Computer Dhanu YouTube ಚಾನಲ್ನ ವೀಕ್ಷಕರು ಹಾಗೂ ನನ್ನ ನೆಚ್ಚಿನ ನೌಕರ ಬಾಂಧವರಿಗೆ ಆತ್ಮೀಯ ನಮಸ್ಕಾರಗಳು. ಸ್ನೇಹಿತರೆ, ಈ ದಿನ ನಾನು ಆದಾಯ ತೆರಿಗೆ under Section 17 of 1961 ಬಗ್ಗೆ, ವೇತನದ ಗಳಿಕೆಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಸ್ನೇಹಿತರೆ, ವಿಡಿಯೋವನ್ನು ಎಲ್ಲ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕೇವಲ 2ರಿಂದ 3 ನಿಮಿಷಗಳಲ್ಲಿ ಮುಗಿಸ್ತೇನೆ. ಸ್ನೇಹಿತರೆ, ಅಂಡರ್ Section 17 ಅಂದರೆ ವೇತನ. ವೇತನ ಅಂದರೆ ಏನು, ಅದರಲ್ಲಿ ಯಾವ್ಯಾವ ಅಂಶಗಳು ಸೇರ್ಪಡೆ ಆಗುತ್ತೆ ಅನ್ನೋದನ್ನು ನೋಡೋಣ. ಈ ವೇತನದಲ್ಲಿ ಮೂಲ ವೇತನ ಬರುತ್ತೆ, ತುಟಿ ಭತ್ಯೆ ಬರುತ್ತೆ, ಮನೆ ಬಾಡಿಗೆ ಬರುತ್ತೆ, ಅಂಗವೈಕಲ್ಯ ಭತ್ಯೆ ಏನಾದರೂ ಪಡಿತಿದ್ರೆ ಅದು ಬರುತ್ತೆ, ವೈದ್ಯಕೀಯ ಭತ್ಯೆ ಪಡಿತಾ ಇದ್ದರೆ ಅದು ಬರುತ್ತೆ, ಮಧ್ಯಂತರ ಪರಿಹಾರ ಬರುತ್ತೆ, ನಗರ ಪರಿಹಾರ ಭತ್ಯೆ ಬರುತ್ತೆ, NPS ಸರ್ಕಾರದ ವಂತಿಗೆ ಬರುತ್ತೆ, PPSFN ಅಂದರೆ ಸಣ್ಣ ಕುಟುಂಬ ಯೋಜನೆಯ ಭತ್ಯೆ ಏನಾದರೂ ಪಡಿತಿದ್ರೆ ಅದು ಬರುತ್ತೆ. ವೇತನದೊಂದಿಗೆ ಪಡೆಯುವ ಇತರೆ ಯಾವುದೇ ರೀತಿಯ ಭತ್ಯೆಗಳಿದ್ದರೂ ಅದು ಗಳಿಕೆಗಳಿಗೆ ಬರುತ್ತೆ. ಅದಾದ ನಂತರ ಗಳಿಕೆ ರಜೆ ನಗದೀಕರಣ, ರಜಾ ಅವಧಿಯ ಸಂಬಳ ಏನಾದರೂ ಪಡೆದಿದ್ದರೆ ಅದು ಬರುತ್ತೆ. ಅದರ ಜೊತೆಗೆ ನಾವು ಟ್ಯಾಕ್ಸ್ ಅಸೆಸ್ಮೆಂಟ್ ಕೊಡುವಂಥ ವರ್ಷದಲ್ಲಿ ಯಾವುದಾದ್ರೂ ವೇತನ ಬಾಕಿಗಳೇನಾದರೂ ಪಡೆದಿದ್ದರೆ ಅದು ಸಹಿತ ವೇತನ ಅಂತ under Section 17 of 1961 Income Tax ಆ್ಯಕ್ಟಲ್ಲಿ ಹೇಳುತ್ತೆ. ಅದನ್ನು ತಾವಿಲ್ಲಿ ನೋಡ್ಬೋದು. ಇದು ಬಹಳ ಮುಖ್ಯವಾಗಿ ಸಾಕಷ್ಟು ಜನ ನಮ್ಮ ನೌಕರ ಬಾಂಧವರು ಕೇಳುವಂಥ ಪ್ರಶ್ನೆ, NPS amount pay ಸ್ಲಿಪ್ಪಲ್ಲಿ ಬರಲ್ಲ, HRMS pay ಸ್ಲಿಪ್ಪಲ್ಲೇ, ಅದನ್ನು ತೋರಿಸ್ಬೇಕಾ ತೋರಿಸ್ಬಾರ್ದಾ ಅನ್ನೋ ಗೊಂದಲದಲ್ಲಿ ಇದ್ದಾರೆ. ಸ್ನೇಹಿತರೆ, according to the Section 17 ಏನು ಹೇಳುತ್ತೆ ನೋಡಿ. ಇಲ್ಲಿ ಪಾಯಿಂಟ್ ನಂಬರ್ 8ರಲ್ಲಿ ತಾವು ನೋಡ್ಬೋದು: "The contribution made by the central government or any other employer to the account of the employee under the new pension scheme as notified vide notification number 57/2003 ECB and PR dated 22/12/2003 enclosed as annexure 7 referred in the section 80 CCD para 5.5.3 of this circular." ಏನು ಹೇಳುತ್ತೆ ಅಂದರೆ, ಅರ್ನಿಂಗ್ಸಲ್ಲಿ ಸರ್ಕಾರದ ವಂತಿಗೆ ಸಹಿತ ತೋರಿಸ್ಬೇಕಾಗತ್ತೆ. ಇದು ವೇತನದಲ್ಲಿ ಬರುವಂತಹ ವೇತನದ ಮೂಲ ವೇತನದ ಜೊತೆಗೆ ಯಾವುದೇ ರೀತಿಯ ಭತ್ಯೆಗಳನ್ನು ಪಡಿತಾ ಇದ್ದರೆ ಅದನ್ನು ನಾವು ಅಂಡರ್ ಸೆಕ್ಷನ್ 17ರಲ್ಲಿ ತಗೋಬೇಕಾಗತ್ತೆ. ಪ್ರತಿ ವರ್ಷ ಕಡ್ಡಾಯವಾಗಿ ಸರ್ಕಾರಿ ನೌಕರರು ತಾವು ಪಡೆಯುವಂಥ ವೇತನದ ಮಾಹಿತಿಗಳನ್ನು ವೇತನ ಮತ್ತು ಬಟವಾಡೆ ಅಧಿಕಾರಿಗೆ ಸಲ್ಲಿಸುವುದು ಕಡ್ಡಾಯ ಆಗಿರುತ್ತೆ. ಒಂದು ಪಕ್ಷ ನೌಕರರು ಸಲ್ಲಿಸಲಿಲ್ಲ ಅಂದರೆ ವೇತನ ಮತ್ತು ಬಟವಾಡೆ ಅಧಿಕಾರಿಗಳು ನೇರವಾಗಿ Under Section 192ರ ಪ್ರಕಾರ ಅವರೇ ಲೆಕ್ಕಾಚಾರ ಹಾಕಿ ವೇತನವನ್ನು ಹಿಡಿಯೋದು ಅವರ ಕರ್ತವ್ಯ ಮತ್ತು ಜವಾಬ್ದಾರಿಯಾಗಿರುತ್ತೆ. ಇದು Under Section 17 ಬಗ್ಗೆ. ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.